ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Adhunika Duniya YouTube ಚಾನಲ್ಗೆ ಸುಸ್ವಾಗತ. First of all, happy Ugadi. Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
ಇದು ಶನಿವಾರ ರಾತ್ರಿ ನಮ್ಮಮ್ಮ ಮತ್ತು ನನ್ನ ವೈಫು ರಂಗೋಲಿ ಹಾಕ್ತಾಯಿರೋದು. ಆ್ಯಕ್ಚುಲಿ ಬೆಳಗ್ಗೆ ಎದ್ದು ಹಾಕೋಕ್ಕೆ ಲೇಟ್ ಆಗ್ಬೋದು ಅಂತ ಬೇರೆ ತಯಾರಿಗಳೆಲ್ಲ ಮಾಡ್ಕೋಬೇಕಂತ ನೈಟೇ ಪ್ರಿಪೇರ್ ಮಾಡ್ತಿದ್ದಾರೆ ರಂಗೋಲಿ. ಫೈನಲ್ ಔಟ್ಪುಟ್ಟು ಹೇಗೆ ಬರುತ್ತೆ ನೋಡಿ, ನಿಜ ಸೂಪರಾಗಿದೆ. ನೋಡೋರಂತೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. 1 ಅವರ್ ಆಗಿದೆ ಆ್ಯಕ್ಚುಲಿ ಹಾಕೋಕ್ಕಿದು. ಚೆನ್ನಾಗಿ ಬಂದಿದೆ ಫೈನಲಾಗಿ. ನೋಡಿ ಈಗ ಫೈನಲ್ ಔಟ್ಪುಟ್.
ಹಬ್ಬದ ತಯಾರಿ ಹೇಗೆ ನಡೀತಾ ಇದೆ ನಮ್ಮ ಮನೆಯಲ್ಲಿ.
ಯುಗಾದಿ ಹಬ್ಬಕ್ಕೆ ನಾವು ಈ ದೇವ್ರುಗಳ್ನ ಇಡ್ತೀವಿ.
ತೋರಿಸಿ.
ಅದು ಹಬ್ಬ ಹಬ್ಬಕ್ಕೂ.
ಯಾವ್ದ್ಯಾವ್ದಮ್ಮ ಅದು?
ಇದು ಚಾಮುಂಡೇಶ್ವರಿ, ಗಣೇಶ, ವೆಂಕಟೇಶ್ವರ, ಲಕ್ಷ್ಮಿ, ಖಂಡೋಬಾ ಅಂತ ಐದು ದೇವರು.
ಇದೆಲ್ಲ ಹಬ್ಬಕ್ಕೆ ಇಡೋದು, ಹಬ್ಬಗಳಿಗೆ ಮಾತ್ರ.
ಮಾತ್ರ ಇಡೋದು, ಪೂಜೆ ಮಾಡಿ ಇಡ್ತೀವಿ. ಆಮೇಲೆ ಗುಡಿ ಅಂದ್ಬಿಟ್ಟು ಆಚೆ ಗುಡಿ ನಿಲ್ಲಿಸ್ತೀವಿ, ಅದನ್ನು ನೋಡಿ.
ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಚೈತ್ರ ಮಾಸದ ಮೊದಲ ದಿನವನ್ನು ಯುಗಾದಿ ಅಂತ ಆಚರಿಸ್ತಾರೆ. ಮರಾಠಿ ಮತ್ತು ಕೊಂಕಣಿಯವರು ಈ ದಿನವನ್ನು ಗುಡಿ ಪಾಡ್ವ ಅಂತ ಆಚರಿಸ್ತಾರೆ. ನಾವು ಕೂಡ ಗುಡಿ ಪಾಡ್ವ ಆಚರಿಸ್ತೀವಿ. ಮತ್ತು ಯುಗಾದಿ ಬಂದು ಆ ಪದದ ಅರ್ಥ ಏನಂದರೆ ಅದು ಎರಡು ಪದಗಳಿಂದ ಸಂಯೋಗವಾಗಿದೆ. ಯುಗ ಅಂದರೆ ಅವಧಿ ಅಂತ, ಆದಿ ಅಂದರೆ ಪ್ರಾರಂಭ ಅಂತ. ಯುಗಾದಿ ಅಂದರೆ ಹೊಸ ಯುಗದ ಪ್ರಾರಂಭ ಅಂತ ಅರ್ಥ.
ದೇವ್ರುಗಳು ವರ್ಷಕ್ಕೆ ಒಂದೇ ಸರಿ ಇಡೋದು, ಅಂದರೆ ಹಬ್ಬಗಳಲ್ಲಿ ಮಾತ್ರ. ಪೂಜೆ ಎಲ್ಲ ಮುಗಿಸಿ ಇವಾಗ ಅಡುಗೆಗೆ ರೆಡಿ ಮಾಡ್ತಿದ್ದಾರೆ. ಏನಮ್ಮ ಸ್ಪೆಷಲ್ ಇವತ್ತು?
ಒಬ್ಬಟ್ಟು, ಮಾವಿನಕಾಯಿ ಚಿತ್ರಾನ್ನ, ಕಾಳುಗೊಜ್ಜು, ಕೋಸಂಬರಿ, ವಡೆ.
ಎಲ್ಲ ಮೆನು ಇನ್ನೂ ತುಂಬ ಲೈನಲ್ಲಿದೆ. ಇಲ್ಲೆಲ್ಲ ಒಬ್ಬಟ್ಟಿಗೆ ರೆಡಿ ಆಗ್ತಿದೆ. ತೆಂಗಿನಕಾಯಿ ಇದಮ್ಮ ಕಾಳು ಬೇಯಿಸೋಕೆ ಇಟ್ಟಿದ್ದಾರೆ, ನೀರಿಟ್ಟಿದ್ದಾರೆ, ಇನ್ನೂ ಕಾಳು ಹಾಕಿಲ್ಲ. ಇಲ್ಲಿ ರೆಡಿ ಆಗಿದೆ ಬೇಳೆ ಎಲ್ಲ. ಇದು ಕಾಳು.
ಹಲೋ, ಹ್ಯಾಪಿ ಯುಗಾದಿ ಅಮ್ಮ.
Thank you, same to you.
ಏನು ತಯಾರಿ ಮಾಡ್ತಾ ಇದ್ದೀರಾ?
ಒಬ್ಬಟ್ಟಿಗೆ ರೆಡಿ ಮಾಡ್ತಾ ಇದ್ದೀವಿ.
ಒಬ್ಬಟ್ಟು, ಓಕೆ.
ಒಬ್ರು ಬೆಲ್ಲ ಹಾಕಿಸ್ತಾ ಇದೀವಿ, ಒಬ್ರು ಸ್ವೀಟು.
ಹ್ಯಾಪಿ ಯುಗಾದಿ ಪಾವನ.
ಹ್ಯಾಪಿ ಯುಗಾದಿ.
ಹೋಳಿಗೆ ಸಾಂಬಾರಿಗೆ ಇಂಗ್ರೀಡಿಯೆಂಟ್ಸ್ ಏನೇನಮ್ಮ?
ಸಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಸ್ವಲ್ಪ, ಆಮೇಲೆ ಕೊತ್ತಂಬರಿ, ಟೊಮೆಟೊ ಇದೆಲ್ಲ ಹಾಕಿ ರುಬ್ಬಿ ಸಾರು, ಸಾಂಬಾರು.
ಹೋಳಿಗೆ ಸಾರು.
ಹೋಳಿಗೆ ಸಾರು ಮಾಡೋದು.
ಈಗ ಮಾವಿನ ತೋರಣ ರೆಡಿ ಮಾಡಬೇಕು, ಬನ್ನಿ.
ಯುಗಾದಿ ದಿನ ಎಣ್ಣೆ ಸ್ನಾನ ಮಾಡಿಕೊಂಡು ಮಾವಿನ ತೋರಣ ಕಟ್ಟೋಕ್ಕೆ ಶುರು ಮಾಡಿದ್ದೀವಿ. ಇದಕ್ಕೆ ಕಟ್ತಾ ಇರೋ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ನಮ್ಮಮ್ಮ ಬಂದು ನೋಡ್ಕೊಂಡು ಹೋಗ್ತಾರೆ ನೋಡಿ ಈಗ. ಅಮ್ಮ ಅಪ್ಪ ಸೇರಿ ಗುಡಿ ಪಾಡ್ವ ರೆಡಿ ಮಾಡಿದ್ರು. ಇದೇ ಗುಡಿ ಪಾಡ್ವ ಅಂತ ಹೇಳ್ತಾರೆ.
ಅಮ್ಮ, ಕಲರ್ ಮಿಕ್ಸ್ ಮಾಡೋದೈತಲ್ಲ, ಅದರಲ್ಲಿ ಬಿಡಿ ರಂಗೋಲಿ ಕಲರ್ ಮಿಕ್ಸ್ ಮಾಡೋದು.
ತಗೋ. ಹಾಕು ಕಲರ್ ಮಾಡಿ.
ಪಿಂಕ್.
ಬಿಡಿ, ಒಂದು ಸುತ್ತ ಹಿಂಗೆ ಹಾಕ್ತೀಯ ನೋಡು. ತಾನ ಸುತ್ತ ಒಂದು ಚುಚ್ಚು.
ನೋಡಿ, ರಂಗೋಲಿ ಬಿಡಿಸ್ತಾ ಇದ್ದಾರೆ ಗುಡಿ ಪಾಡ್ವಾಗೆ. ಪಾವನ. ನೈಸ್.
Thank you.
Hello aunty, happy Ugadi. Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು.
Happy same to you ಮಾ, ಸೇಮ್ ಟು you ಮಾ.
ಓ, ಒಬ್ಬಟ್ಟು ತಡ್ತಾ ಇದ್ದೀರಾ?
ರೆಡಿ ಆಗ್ತಾ ಇದೆ ಹಬ್ಬದ ಒಬ್ಬಟ್ಟು.
Special Ugadi special
ಒಬ್ಬಟ್ಟು, ಮಾವಿನಕಾಯಿ ಚಿತ್ರಾನ್ನ, ಹಣ್ಣುಗಳು, ಒಬ್ಬಟ್ಟುಗಳು ಎಲ್ಲ ರೆಡಿ ಆಗ್ತಾ ಇದೆ.
ಓಹೋ,
ರೆಡಿ ಆಯ್ತು ಆಲ್ರೆಡಿ.
ಎಲ್ಲ ಪ್ರಿಪ್ರೇಷನ್ ಆಗಿದೆ.
ಮಾವಿನಕಾಯಿ ಚಿತ್ರಾನ್ನ ಆಗಿದೆ,
ಹ್ಮ್.
ಹೋಳಿಗೆ ಸಾಂಬಾರು ಆಯಿತು,
ಓ,
ಪಲ್ಯ ಅಷ್ಟೇ. ಕಾಳು ಒಬ್ಬಟ್ಟು, ಬೇಳೆ.
ಚೆನ್ನಾಗಿದೆ. ಬೇಳೆ ಒಬ್ಬಟ್ಟಾ? ಹ್ಞೂ.
एक फूल घेवा आता काढीला एक फूल घेवा न मा इथलं फुलच घे. हं धरीन घे, दोघं बी धरीन करा. तुम्ही बी जावा मा. तुम्ही बोला मा, तुम्ही बोला.
सर्व तिथंच आहे का ते
ग्लास.
हम्म.
नाही
घेऊन घाला देवाला.
झाला.
तुम्ही सर्व घाला.
मामा
ಇಲ್ಲ ಕೆಳಗಿಂದ ಮೇಲೆ ಹಾಕತ್ತೆ
इथं इथं सण्णच घाल सोडे जेवण्यात.
उडालाच घाला. तुम्ही.
ಒಂದು ಹೂವು ಎತ್ಕೊ. ಅಲ್ಲಿ ಹಿಂದೆ ಐತೆ. ತೆದ್ದೆ ದೇವನ ಪನಿಗೆ ರೌಂಡ್ ಅಂದತ್ಮ. ನೀ ಕೆಳ ಮಾಡು ಚರಣ. ಹಾಂ, ದೊನ್ ಕೆಳ ಮಾಡು. ಹಾಂ, ಹೇಗೆ ಮಾಡು. ಹಾಂ, ಪೂರ್ ತೋರಿಸಿ ತೋರಿಸಿ ಅಲ್ಲಿ. ಹ್ಞೂ, तू तिथंच. हां, बस.
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಗುಡಿ ಪಡ್ವಾ.
ಹ್ಯಾಪಿ ಗುಡಿ ಪಡವ ಎಲ್ಲರಿಗೂ.
ನೀ ನನ್ಗೆ ಕೇಕ್ ತಿನ್ನಿಸ್ದೆ ಅಲ್ವಾ?
ಬಂದೆ.
ಅದಕ್ಕೆ.
ನಾನ್ ನಿಂಗೆ ಕೇಕ್ ತಿನ್ಸಿದ್ದ?
आई आता मामा येवा, तुम्ही बी येवा.
ಯಾವಾಗ?
हा, करा करा करा.
ಹೆಂಗೈತಪ್ಪ ಊಟ?
ಸೂಪರ್ ಅಮ್ಮ.
ಎಲ್ಲ ಚೆನ್ನಾಗಿತ್ತಾ?
ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಆಂಟಿ?
ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದ್ಯಾ?
ಹಬ್ಬದ ಊಟ ಎಲ್ಲ ರೆಡಿ.
ಟೇಸ್ಟ್ ಮಾಡು, ಚೆನ್ನಾಗಿದೆ.
ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಈವ್ನಿಂಗ್ ಆರತಿ ಮಾಡ್ತಿದ್ದಾರೆ ಅಮ್ಮ. ಅದು ಗುಡಿ ಪಡವ ಇಟ್ಟಿದ್ವಲ್ಲ ಹೊರಗಡೆ, ಅದನ್ನು ತೆಗೆದು ಬಿಡಬೇಕು. ಸೊ ಮತ್ತೆ ಒಂದ್ಸರಿ ಪೂಜೆ ಮಾಡಿ ಅದನ್ನು ತೆಗಿತಿದ್ದಾರೆ. ತೆಗೆದು ಅದ್ರ ಮುಂದೆ ಊಟ ಎಲ್ಲ ಇಟ್ಟಿದ್ವಲ್ಲ, ಅದನ್ನು ಹಸುಗೆ ತಗೊಂಡೋಗಿ ಹಾಕಬೇಕು. ನಮ್ಮ ಮನೇಲಿ ಯುಗಾದಿನ ನಾವು ಈ ಥರ ಆಚರಿಸಿದ್ವಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ please subscribe, like and share Adhunika Duniya YouTube channel. Stay tuned for next video. Thank you.